ನಮಸ್ಕಾರ ಎಲ್ರಿಗೂ. Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಪುನೀತ್ ರಾಜ್ ಸ್ಮರಣಾರ್ಥ ಸಾರ 4ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ವಸ್ತಿಕವು ನಿನ್ನೊಳಗಿನ ಗುರುತು, ಸ್ವಸ್ಥತೆಯಿಂದಿರಲು ಸರ್ವಜನರ ಸುಖದಣಿಗೆ ಸ್ವಸ್ತಿಯಾಡಿದೆ. ನಿನ್ನ ಚಿತ್ತವರಳಿ ಮಸ್ತು ಪ್ರವಾಹ ಹರಿದು ಬಿಯದ ಅಭಯ ಹಸ್ತ ಮುದ್ರೆಯೊತ್ತಿದೆ ರಾಜರತ್ನ. ಸ್ವಸ್ತಿಕ ಮಂಗಳಕರವಾದ ಚಿಹ್ನೆ, ಸ್ವಸ್ಥ ನೆಮ್ಮದಿ ಆರೋಗ್ಯಕರ, ಸ್ವಸ್ತಿ ಕುಶಲ. ನಿನ್ನಲ್ಲಿರುವ ಶುಭಕರವೇ ನಿನ್ನ ಹೆಗ್ಗುರುತು. ಸರ್ವರ ನೆಮ್ಮದಿ ಮತ್ತು ಸುಖಕರತೆಗೆ ಕುಶಲೋಪರಿ ವಿಚಾರಿಸುತ್ತಿದ್ದೆ. ನಿನ್ನ ಮನಸ್ಸು ಕರಗಿ ಅಧಿಕವಾದ ಪ್ರವಾಹವಾಗಿ ಹರಿದು ದಾನ ಮಾಡುವ ಅಭಯ ಹಸ್ತದ ಮುದ್ರೆಯನ್ನು ನೀನು ಒತ್ತಿದೆ ರಾಜರತ್ನ. ನೀನು ನೀನಲ್ಲ, ಸಟೆಯ ನುಡಿಯಿಲ್ಲ, ಮೊನಚು ಮಾತಿಲ್ಲ, ಇತರರಿಗೆ ಧಕ್ಕೆಯೆಂಬಿಲ್ಲೆನಿತು ಮುನಿಸು ಮಾಸಿದ ಪರದೆ ಮುಖಕ್ಕಿಲ್ಲ, ತನುವಿನಲಿ ತರತರದ ಹೂರಾಶಿಗಳು ಅರಳುತಿರೆ ಮನಸ್ಸೇ ಮಾಧುರ್ಯ ರಾಜರತ್ನ. ಸಟೆ ಸುಳ್ಳು, ಮಾಸು ಕಳೆಹೀನ. ನೀನು ನೀನಾಗಿರಲಿಲ್ಲ, ಸುಳ್ಳು ಮಾತು ನಿನ್ನಲ್ಲಿಲ್ಲ, ಇತರರಿಗೆ ಧಕ್ಕೆ ತರುವಂತಹ ತೀಕ್ಷ್ಣ ಮಾತಿರಲಿಲ್ಲ. ನಿನ್ನ ಮುಖವು ಎಂದೂ ಬಾಡಿದ ಮುಸುಕಿನಂತಿರಲಿಲ್ಲ. ಹೃದಯದಲ್ಲಿ ಬಗೆ ಬಗೆಯ ಹೂಗಳು ಅರಳಿದಂತೆ ಮನವು ಸದಾ ಮಾಧುರ್ಯದಿಂದ ಕೂಡಿತ್ತು ರಾಜರತ್ನ. ಹಿಗ್ಗುತ್ತಿಹೆ ನೀ ನರರ ಔದಾರ್ಯದಲಿ ಸಗ್ಗಕ್ಕೆ ಸಮವುಂಟು ಜನರೊಳನಾಟದ ಮಂದಸ್ಮೇರ. ಸುಗ್ಗಿಯ ತೇರನೆಳೆದರು ಮನದ ಹೆಗ್ಗಡಲ ತೆರೆಯಲಿ ಹೆಗ್ಗಾಳೆ ಸಾರಿದರು ಇದು ನಿನ್ನ ಹೆಗ್ಗುರುತಿನ ಬುಗ್ಗೆಯೋ ರಾಜರತ್ನ. ಮಂದಸ್ಮೇರ ಮುಗುಳುನಗೆ, ಹೆಗ್ಗಾಳೆ ದೊಡ್ಡ ಕಹಳೆ, ಬುಗ್ಗೆ ಚಿಲುಮೆ. ನೀನು ಜನರ ಉದಾರತೆಯಲ್ಲಿ ಸಂತೋಷದಿಂದಿರುವೆ. ಆಗ ಜನರ ನಡುವಿನ ಸಂಬಂಧವು ಮೃದುವಾದ ನಗೆಯಾಗಿ ಸ್ವರ್ಗಕ್ಕೆ ಸಮವಾಗಿತ್ತು. ಇದು ಜನರಿಗೆ ಸುಗ್ಗಿಯಂತಾಗಿ ಸಮುದ್ರದ ತೆರೆಯ ಮೇಲೆ ತೇರು ಎಳೆಯುತ್ತಿದ್ದೇವೆ ಎಂಬಂತೆ ದೊಡ್ಡ ಕಹಳೆಯನ್ನೇ ಸಾರುತ್ತಿದ್ದರು. ಇದು ನಿನಗೆ ಹೆಗ್ಗುರುತಿನ ಚಿಲುಮೆಯಲ್ಲವೇ ರಾಜರತ್ನ. ವೃಥಾ ದುರ್ಮಾರ್ಗಿಯಲ್ಲ ಸನ್ಮಾರ್ಗಿ, ವ್ಯರ್ಥ ನುಡಿಗಳಿಲ್ಲ ಎಲ್ಲರನುಗುಣದಿ ದೀಪಕ್ಕೆ ಘೃತ ಸುರಿದಂತೆ ಹೊಳೆದು ಸುಕೃತದ ಕೃತಕೃತ್ಯತೆಯಲಿ ಸಿಂಚನವೋಯ್ವ ಘನ ಶ್ರುತಿಸಾರದ ಮೆರುಗು ರಾಜರತ್ನ. ದುರ್ಮಾರ್ಗಿ ಕೆಟ್ಟ ನಡತೆಯುಳ್ಳ, ಘೃತ ತುಪ್ಪ, ಸುಕೃತ ಒಳ್ಳೆಯ ಕೆಲಸ, ಕೃತಕೃತ್ಯ ಪೂರ್ಣತೆ, ಸಿಂಚನ ಸಿಂಪಡಿಸು, ಮೆರುಗು ಹೊಳಪು.
ನಿನ್ನನ್ನು ಯಾರೂ ನಿಷ್ಕಾರಣವಾಗಿ ಕೆಟ್ಟ ನಡತೆಯುಳ್ಳವನೆಂದು ಹೇಳುವುದಿಲ್ಲ. ಏಕೆಂದರೆ ನೀನು ಉತ್ತಮ ದಾರಿಯಲ್ಲಿ ನಡೆದಿರುವೆ. ವ್ಯರ್ಥದಂತಹ ಮಾತುಗಳನ್ನು ಎಂದೂ ಆಡಿಲ್ಲ. ದೀಪಕ್ಕೆ ತುಪ್ಪವನ್ನು ಹಾಕಿ ಹೊತ್ತಿಸಿದಾಗ ಆಹ್ಲಾದಕರವಾಗುವಂತೆ ನೀನು ಎಲ್ಲರ ಅನುಗುಣಕ್ಕೆ ತಕ್ಕಂತೆ ನಡೆದಿರುವೆ. ಹಾಗಾಗಿ ಇದು ಒಂದು ಗ್ರಂಥದ ತಿರುಳನ್ನು ಸಂಪೂರ್ಣವಾಗಿ ಅರ್ಥೈಸಿ ಸಿಂಪಡಿಸುವಾಗ ಹೊಳಪಿನಿಂದ ಕೂಡುವ ದೊಡ್ಡ ಕೆಲಸದಂತೆ ಆಗಿದೆ ರಾಜರತ್ನ. ಸವಿನಯ ಮನಕ್ಕೆ ಸಾಟಿಯುಂಟೆ? ಸವಿದರು ಸ್ಪರ್ಶಾನುಭವವನು ಸುರಚಿತ್ತದವರು ಸವೆದರು ನಿನ್ನ ಹಿತಪಥದ ಸಾರ ಜೀವಕಳೆಯ ಶ್ರೀ ಶಿವಕುಮಾರಸ್ವಾಮಿಯ ಸುಕೃತದ ಜೀವಿತ ಪಥ ತುಳಿದೆ ರಾಜರತ್ನ. ಸವಿನಯ ಒಳ್ಳೆಯ ನಡತೆ, ಸುರಚಿತ್ತ ದೇವತಾ ಮನುಷ್ಯರು. ಉತ್ತಮ ವಿನಯವಿರುವ ಮನಸ್ಸಿಗೆ ಎಂದಾದರೂ ಧಕ್ಕೆ ಉಂಟಾಗುತ್ತದೆಯೇ? ದೇವರಂತಹ ಮನಸ್ಸುಳ್ಳವರು ಇದರ ಸ್ಪರ್ಶವನ್ನು ಅನುಭವಿಸುತ್ತಾರೆ. ನಿನ್ನ ಹಿತಕರವಾದ ಮಾರ್ಗವನ್ನು ಹಿಡಿದಿದ್ದಾರೆ. ಇದನ್ನರಿತ ನೀನು ಶ್ರೀ ಶಿವಕುಮಾರಸ್ವಾಮಿಯು ತಮ್ಮ ಜೀವಿತಾವಧಿಯಲ್ಲಿ ಮಾಡಿದೆಲ್ಲ ಒಳ್ಳೆ ಕೆಲಸವನ್ನು ನೀನೂ ಮಾಡಿರುವೆ ರಾಜರತ್ನ. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ಕಿವಿಗೆ ಬಿದ್ದ ಎಲ್ಲ ಪದಗಳು ಮನಸ್ಸಿಗೆ ನಾಟಲು ಸಾಧ್ಯವಿಲ್ಲ. ಆದರೆ ಕೆಲವು ಪದಗಳು ಮಾತ್ರ ಮನಸ್ಸಿಗೆ ಮುಟ್ಟಲು ಸಾಧ್ಯ. ಆ ಪದಗಳೇ ಮನಸ್ಸಿನ ಮಾತುಗಳು. ಧನ್ಯವಾದಗಳು. ರಾಧೇ ಕೃಷ್ಣ.